ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ? ಹಗಲು ರಾತ್ರಿ ಯಾರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀರಾ? ಕನಸು ಕಾಣ್ತಾ ಇದ್ದೀರಾ? ಆ ಒಂದು ಜೀವ ನಿಮ್ಮ ಜೊತೆ ಇದ್ದರೆ ನೀವು ಸಂತೋಷವಾಗಿರ್ತೀರಾ, ನೆಮ್ಮದಿಯಾಗಿರ್ತೀರಾ? ಯಾವ ವ್ಯಕ್ತಿಗೋಸ್ಕರ ನೀವು ಎದುರು ನೋಡ್ತಾ ಇದ್ದೀರಾ? ಆ ವ್ಯಕ್ತಿಯ ಮನಸ್ಸಿನಲ್ಲಿ ಏನುಂಟು? ಈ ಸಂಬಂಧದ ಬಗ್ಗೆ ಇರ್ಬೋದು ಅಥವಾ ನಿಮ್ಮ ಮತ್ತು ಅವರ ಮಿಡ್ಲಲ್ಲಿ ಯಾವುದೇ ಒಂದು ರೀತಿಯ ಸಂಬಂಧ ಇರ್ಬೋದು, ಅವ್ರು ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ? ಆ ವ್ಯಕ್ತಿ ನಿಮ್ಮ ಫ್ರೆಂಡ್ ಇರ್ಬೋದು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿ ಇರ್ಬೋದು, ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು. ಈ ರಿಲೇಷನ್ಶಿಪ್ಪಲ್ಲಿ, ಈ ಫ್ರೆಂಡ್ಶಿಪ್ಪಲ್ಲಿ ಆ ವ್ಯಕ್ತಿಯ ಮುಂದಿನ ನಿರ್ಧಾರಗಳೇನು? ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ? ಎನರ್ಜಿ ಲೆವೆಲ್ ಅನ್ನೋದು ಒಂದೇ ರೀತಿ ಇರಲ್ಲ, ಅದು ಚೇಂಜಸ್ ಆಗ್ತಾ ಇರುತ್ತೆ. ಕೆಲವರು ಇಲ್ಲಿ ಸಪ್ರೇಷನಲ್ಲಿ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಅಥವಾ ಮತ್ತೆ ಕೆಲವರ ಮಿಡ್ಲಲ್ಲಿ ಮುಂಚೆ ಇದ್ದಂತಹ ಪ್ರೀತಿ ಇಲ್ಲ, ಟೈಮ್ ಕೊಡ್ತಾ ಇಲ್ಲ, ನನಗೆ ಕಾಲ್ ಮಾಡ್ತಾ ಇಲ್ಲ, ಇಲ್ಲ ಅವ್ರು ನನ್ನನ್ನು ನೋಡಿದರೆ ರೇಗ್ತಾರೆ, ಸಿಟ್ಟು ಮಾಡ್ಕೊಳ್ತಾರೆ, ನಾನು ನೋಡಿದ್ರೇ ಆಗಲ್ಲ ನಮ್ಮ ಹುಡುಗನಿಗೆ ಅಥವಾ ಹುಡುಗಿಗೆ ಅಂತ ನೀವು ಅಂದ್ಕೊಳ್ತಾ ಇರ್ಬೋದು. ಏನಕ್ಕೆ ಈ ಥರ ಆಗ್ತಾ ಉಂಟು? ಆ್ಯಕ್ಚುಲಿ ಇಲ್ಲಿ ಏನಾಗ್ತಾ ಉಂಟು ಅನ್ನೋದನ್ನು ನಾವು ನೋಡುವ. ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿ, ಅವರ ಹೆಸರನ್ನು 5 ಸಲ ಹೇಳಿಬಿಟ್ಟು ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥಿಸಿ. ಕರೆಂಟ್ ಎನರ್ಜೀಸಲ್ಲಿ ನಿಮ್ಮ ಭಾವನೆ ಯಾವ ಥರ ಉಂಟು, ಏನಾಗಬೇಕು ನಿಮಗೆ, ಸೊ ಅದರ ಬಗ್ಗೆ ಸ್ವಲ್ಪ ಫೋಕಸ್ ಮಾಡಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಇಲ್ಲಿ ನಿಮ್ಮಿಬ್ಬರ ಸಂಬಂಧದ ಬಗ್ಗೆ ನೋಡೋದಾದರೆ, ಇಲ್ಲಿ ಕೆಲವರ ಮಿಡ್ಲಲ್ಲಿ ಆಗಲೇ ಹೇಳಿದ ಹಾಗೆ ಸಪ್ರೇಷನಲ್ಲಿದ್ದೀರಾ, ಬ್ರೇಕಪ್ ಆಗಿದೆ, ಮತ್ತು ಕೆಲವರ ಸಂಬಂಧ ಏನೋ ಒಂದು ಮಾತನಾಡೋದಕ್ಕೆ ಮಾತನಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಒಂದು ಯಾವುದೇ ಒಂದು ರೀತಿಯಲ್ಲಿ ಈ ಸಂಬಂಧದಲ್ಲಿ ಅಷ್ಟಾಗಿ ಪ್ರೀತಿ, ಕಾಳಜಿ ಅಥವಾ ಒಂದು ರೀತಿಯಲ್ಲಿ ಇಲ್ಲಿ ಒಂದು ಭಾವನಾತ್ಮಕ ಸಂಬಂಧ ಅನ್ನೋದು ಕಾಣಿಸ್ತಾ ಇಲ್ಲ ಈ ರಿಲೇಷನ್ಶಿಪ್ಪಲ್ಲಿ. ಹಾಗೆಯೇ ಆದರೆ ಇಲ್ಲಿ ಒಂದು ಬದಲಾವಣೆಯನ್ನು ನೋಡ್ಬೋದು. ಆ ವ್ಯಕ್ತಿ ಕೆಲವೊಂದು ವಿಷಯಗಳಲ್ಲಿ ಬದಲಾಗಿದ್ದಾರೆ. ಇದೊಂದು ಉತ್ತಮವಾದ ಸೈನು. ಒಬ್ಬ ವ್ಯಕ್ತಿ ಬದಲಾಗಲಿಕ್ಕೆ ಏನು ವರ್ಷಗಳು, ತಿಂಗಳುಗಳು ಬೇಕಂತ ಇಲ್ಲ. ಕೆಲವೊಂದು ಮಾತುಗಳು ಸಾಕು. ಕೆಲವರ ನಡುವಲ್ಲಿರುವಂತಹ ಒಂದು ರೀತಿಯಲ್ಲಿ ಗ್ಯಾಪ್ ಅನ್ನೋದಿರಬಹುದು. ಸೊ ಅದು ಕೂಡ ಆ ವ್ಯಕ್ತಿಯನ್ನು ಬದಲಾವಣೆ ಮಾಡುತ್ತೆ. ಇಲ್ಲಿ ಒಂದು ರೀತಿಯಲ್ಲಿ ನಿಮ್ಮ ಪ್ರೀತಿಯ ವಿಷಯದಲ್ಲಿ ಆ ವ್ಯಕ್ತಿ ಸ್ವಲ್ಪ ಬದಲಾಗಿದ್ದಾರೆ. ಎಲ್ಲ ಒಂದು ಕಡೆ ನಿಮಗೆ ನೋವು ಕೊಟ್ಟಿದ್ದಾರೆ ಆ ವ್ಯಕ್ತಿ, ಅದು ಅವರಿಗೆ ಗೊತ್ತಾಗ್ತಾ ಉಂಟಿಲ್ಲಿ. ಪುನಃ ಆ ಥರ ನೋವು ಕೊಡಬಾರ್ದು ಅನ್ನೋದುಂಟು ಆ ವ್ಯಕ್ತಿಯ ಮನಸ್ಸಿನಲ್ಲಿ.
ಇಲ್ಲಿ ಒಂದು ರೀತಿಯಲ್ಲಿ ನೋಡಿ, ನೀವು ತುಂಬ ನೋವು ಅನುಭವಿಸ್ತಾ ಇದ್ದೀರಾ. ಈ ಸಂಬಂಧದಲ್ಲಿ ಎಲ್ಲನೂ ಸರಿಯಾಗಬೇಕು ಅಂತ ನಿಮ್ಮ ಪ್ರಯತ್ನ ಉಂಟು. ಆದರೆ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಸೊ ಅವರ ಕಡೆಯಿಂದ ಏನಂದರೆ ಅವರಿಗೆ ರಿಲೇಷನ್ಶಿಪ್ಪನ್ನು ಬಿಟ್ಟು ಕೊಡಲಿಕ್ಕೆ ಆಗ್ತಾ ಇಲ್ಲ. ಹಾಗಂತ ನಿಮ್ಮ ಜೊತೆ ಮುಂಚಿನ ಥರ ಇರಲಿಕ್ಕೂ ಆಗ್ತಾ ಇಲ್ಲ. ಇಲ್ಲಿ ಅವರ ಮನಸ್ಸಿಗೆ ಏನೋ ಒಂದು ನೋವಾಗಿದೆ, ಅದು ಫಿನಾನ್ಷಿಯಲ್ ವಿಷಯದಲ್ಲಿರ್ಬೋದು ಅಥವಾ ಫ್ಯಾಮಿಲಿ ರಿಲೇಟೆಡ್ ಇರ್ಬೋದು. ನಿಮ್ಮಿಂದ ಅಂತ ಇಲ್ಲಿ ಕಾಣಿಸ್ತಾ ಇಲ್ಲ, ಅದು ನಿಮ್ಮಿಂದ ಆ ಥರ ಆಗಿಲ್ಲ. ಬಟ್ ಆ ವ್ಯಕ್ತಿಯ ಜೀವನದಲ್ಲಿ ಕೆಲವೊಂದು ಅಡೆತಡೆಗಳುಂಟು. ಸೊ ಆ ರೀತಿ ಅವರಿಗೆ ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಏನಕ್ಕಂದ್ರೆ ಸೊ ಎಲ್ಲಿ ನೀವು ಅವರನ್ನು ತಪ್ಪಾಗಿ ತಿಳ್ಕೊಳ್ತೀರಾ ಅಥವಾ ಅವರ ಬಗ್ಗೆ ನೆಗೆಟಿವ್ ಆಗಿ, ಸೊ ಇವರು ಹೀಗೇನಾ, ಇವರ ಫ್ಯಾಮಿಲಿ ಅಂದರೆ ಸೊ ಈ ಥರ ಸಮಸ್ಯೆ ಅಂತ. ಸೊ ಎಲ್ಲ ಒಂದು ಕಡೆ ನೀವು ಅವರನ್ನು ಅವಾಯ್ಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಅಥವಾ ಅವರಿಗೆ ಏನಾದರೂ ಅವಮಾನ ಆಗುವ ಥರ ಮಾತನಾಡ್ತೀರಾ, ಅಥವಾ ಬೇಸರ ಆಗುವಾಗ ನಡ್ಕೊಳ್ತೀರಾ. ಸೊ ಅದು ಒಂದು ಕೂಡ ಇಲ್ಲಿ ಮೇನ್ ರೀಸನ್ ಆಗಿ ಕಾಣಿಸ್ತಾ ಉಂಟು ಇಲ್ಲಿ ಕೆಲವರಿಗೆ. ಇದು ಜನರಲ್ ಆಗಿಂಟು ನೋಡಿ. ಮತ್ತೆ ಕೆಲವರಿಗೆ ಇಲ್ಲಿ ಥರ್ಡ್ ಪಾರ್ಟಿ ಎನರ್ಜೀಸಲ್ಲಿ, ಸೊ ಅದು ಮದರ್ ಇಶ್ಯೂ ಇರ್ಬೋದು, ಫಾದರ್ ಇಶ್ಯೂ ಇರ್ಬೋದು, ಅಥವಾ ಬೇರೆ ಯಾರೋ ಒಂದು ನೆಗೆಟಿವ್ ಎನರ್ಜಿಯನ್ನು ಪಾಸ್ ಮಾಡಿದ್ದಾರೆ. ಸೊ ನೆಗೆಟಿವ್ ಆಗಿ ಏನೋ ಒಂದು ಅವರಿಗೆ, ಸೊ ಅಂದರೆ ಇದೆಲ್ಲ ಬೇಡ, ಇದೆಲ್ಲ ನನಗೆ ಸರಿ ಹೋಗಲ್ಲ, ಆ ಥರ ಒಂದು. ಹಾಗಾಗಿ ಇಲ್ಲಿ ಒಂದು ಏನು ಸಪ್ರೇಷನ್ ಇರ್ಬೋದು, ಬ್ರೇಕಪ್ ಇರ್ಬೋದು, ಅಥವಾ ನಿಮ್ಮವರು ಚೆನ್ನಾಗಿ ಮಾತನಾಡ್ತಾ ಇಲ್ಲ, ಸೊ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ಏನಕ್ಕಂತ ಗೊತ್ತಿಲ್ಲ ಅಂತ ನೀವು ಅಂದ್ಕೊಳ್ತಾ ಇದ್ರಿ. ಸೊ ಇದನ್ನೆಲ್ಲ ನೀವು ಸ್ವಲ್ಪ ಸೂಕ್ಷ್ಮ ವಿಚಾರಗಳನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಆ ವ್ಯಕ್ತಿ ನಿಮ್ಮ ಜೊತೆ ಹೇಗಿದ್ದಾರೆ, ಇವಾಗ ಬ್ರೇಕಪ್ ಆಗೋಕ್ಕಿಂತ ಮುಂಚೆ ಹೇಗೆ ನಡ್ಕೊಂಡ್ರು, ಸೊ ಇದನ್ನೆಲ್ಲ ಸ್ವಲ್ಪ ನೋಡಿದಾಗ ಸೊ ಇಲ್ಲಿ ನಿಮಗೆ ಒಂದು ಉತ್ತರ ಅನ್ನೋದು ಕಾಣಿಸುತ್ತೆ. ಅಂದರೆ ಏನು ಮಾಡಬೇಕು ನೀವು ಈ ಸಿಚುವೇಶನ್ನಲ್ಲಿ, ಅದರ ಪ್ರಕಾರ ನೀವು ನಡ್ಕೊಳ್ಬೇಕಾಗುತ್ತೆ. ನೀವೇನು ತಪ್ಪು ಮಾಡಿಲ್ಲ ಅಂದ್ರೂ ಅವ್ರು ಬೇಕಂತವೇ ನಿಮ್ಮ ಮೇಲೆ ಜಗಳ ಮಾಡಿಬಿಟ್ಟು ಸಿಟ್ಟು ಮಾಡಿಕೊಂಡು ಹೋಗಿದ್ದಾರೆ ಅಂದರೆ, ಸೊ ಅವರಿಗೆ ನಿಮ್ಮನ್ನು ಬಲವಂತಾಗಿ ದೂರ ಮಾಡಲಿಕ್ಕೆ ಇಷ್ಟ ಇಲ್ಲ. ಹಾಗಾಗಿ ನೀವೇ ಅವರಿಂದ ದೂರ ಹೋದರೆ ಸೊ ನೀವೆಲ್ಲಾದರೂ ಚೆನ್ನಾಗಿರ್ತೀರಾ. ಸೊ ಆ ಥರ ಅಂದ್ಕೊಂಡು ಇಲ್ಲಿ ಕೆಲವರು ನಿಮ್ಮಿಂದ ಸಪ್ರೇಷನ್ ಆಗುವಂಥದ್ದು, ಅಥವಾ ನಿಮ್ಮ ಒಳ್ಳೆಯದಕ್ಕೋಸ್ಕರ, ಅಥವಾ ಏನೋ ಇಲ್ಲಿ ಒಂದು ಕೆಟ್ಟದ್ದಾಗಬಾರ್ದು ಅಂತ ಆ ಥರನೂ ಮನಸ್ಥಿತಿಯಿಂದ ದೂರ ಹೋಗಿದ್ದಾರೆ. ಮತ್ತು ಇಲ್ಲಿ ಕೆಲವರು ನಿಮ್ಮನ್ನು ಸೀಕ್ರೆಟಾಗಿ ವಾಚ್ ಮಾಡ್ತಾ ಇದ್ದಾರೆ, ನೀವೇನು ಮಾಡ್ತಾ ಇದ್ದೀರಾ. ಸೊ ಇಲ್ಲಿ ಅಂದರೆ ನೋಡಿ, ರಿಲೇಷನ್ಶಿಪ್ಪು ತುಂಬ ಸ್ಟ್ರಾಂಗ್ ಆಗಿಂಟು. ಇಲ್ಲಿ ಕೆಲವರದ್ದು ಸೋಲ್ಮೇಟ್ ಕನೆಕ್ಷನ್ ಉಂಟು, ಮತ್ತು ಕೆಲವರದ್ದು ಟ್ವಿನ್ ಫ್ಲೇಮ್ ಕನೆಕ್ಷನ್ ಉಂಟು. ಸೊ ನಿಮ್ಮ ಬಗ್ಗೆ ತುಂಬ ಟೆನ್ಷನ್ ಮಾಡ್ಕೊಳ್ತಾರೆ, ನಿಮ್ಮನ್ನು ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕು. ಸೊ ನಿಮ್ಮ ಬಗ್ಗೆ ತುಂಬ ಕೇರ್ ಮಾಡ್ತಾರೆ, ಬಟ್ ಅದನ್ನು ತೋರಿಸ್ಕೊಳ್ಳಲ್ಲ. ಸೊ ಪ್ರೀತಿ ಅನ್ನೋದು ಆ ವ್ಯಕ್ತಿಯಲ್ಲಿ ಉಂಟು, ಆದ್ರೂ ಇಲ್ಲದ ಥರ ಜಸ್ಟ್ ನಟನೆ ಮಾಡ್ತಾ ಇದ್ದಾರೆ ಇಲ್ಲಿ. ಅದು ನಿಮಗೆ ಗೊತ್ತಾಗ್ತಾ ಇಲ್ಲ. ಅಂದರೆ ನೀವು ಅವರು ಮುಂಚಿನ ಥರ ಇಲ್ಲ, ರಫ್ ಆ್ಯಂಡ್ ಟಫ್ ಆಗಿದ್ದಾರೆ, ನನ್ನ ಜೊತೆ ಚೆನ್ನಾಗಿ ಮಾತನಾಡಲ್ಲ, ಅದು ಮಾತ್ರ ಅರ್ಥ ಮಾಡ್ಕೊಳ್ತಾ ಇದ್ದೀರಾ. ಇಲ್ಲಿ ಅವ್ನು ಏನಕ್ಕೆ ಆ ಥರ ಅವ್ನು ನಡ್ಕೊಳ್ತಾ ಇದ್ದಾರೆ ಅನ್ನೋದು ಸ್ವಲ್ಪ ನೀವು ನೋಡ್ಕೊಳ್ಬೇಕಾಗುತ್ತೆ.
ಇಲ್ಲಿ ನಂಬರ್ ಬ್ಲಾಕ್ ಮಾಡಿದರೆ ಅವರು ಅನ್ಬ್ಲಾಕ್ ಮಾಡ್ತಾರೆ. ಸೊ ನೀವೇನಾದರೂ ಅವರ ಮೇಲೆ ಸಿಟ್ಟಿನಿಂದ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಿ. ಅಂದರೆ ಇಲ್ಲಿ ಒಂದು ಅವರು ಇವಾಗ ಯಾರದ್ದೆಲ್ಲ ನಂಬರ್ ಬ್ಲಾಕ್ ಆಗಿದೆ ನೋಡಿ, ಅವರು ಅನ್ಬ್ಲಾಕ್ ಮಾಡುವಂಥದ್ದು ಒಂದು ಸೂಚನೆ ಸಿಗ್ತಾ ಉಂಟು ಇಲ್ಲಿ. ಹಾಗಾಗಿ ನೀವು ಸಿಟ್ಟಿನಿಂದ ಮೀನು ಅನ್ಬ್ಲಾಕ್ ಅಂದರೆ ಅವರ ನಂಬರನ್ನು ಬ್ಲಾಕ್ ಮಾಡಿದರೆ ಸೊ ಅವರು ಅನ್ಬ್ಲಾಕ್ ಮಾಡಿದ್ದು ಕೂಡ ನಿಮಗೆ ಗೊತ್ತಾಗಲ್ಲ. ಸೊ ಇಲ್ಲಿ ಒಂದು ಮೆಸೇಜಸ್ ಅಥವಾ ಆ ವ್ಯಕ್ತಿಯಿಂದ ಒಂದು ಕಾಲ್ ಸೊ ಬರುವಂಥ ಸೂಚನೆ ಕ್ಲಿಯರ್ ಕಟ್ ಆಗಿ ಕಾಣಿಸ್ತಾ ಉಂಟು. ಹಂಗಾಗಿ ಸೊ ನಿಮ್ಮ ಕಡೆಯಿಂದ ಯಾವುದೇ ಈ ರಿಲೇಷನ್ಶಿಪ್ಪಿಗೆ ಪ್ರಾಬ್ಲಮ್ ಆಗೋದು ಬೇಡ, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಸೊ ತಾಳ್ಮೆಯಿಂದ ಇರಿ. ನೀವು ಎಷ್ಟು ತಾಳ್ಮೆಯಿಂದ ಇರ್ತೀರಾ, ಯಾವ ಥರ ಈ ರಿಲೇಷನ್ಶಿಪ್ಪನ್ನು ಮುಂದೆ ತಗೊಂಡು ಹೋಗ್ತೀರಾ ಅದರ ಮೇಲೆ ಡಿಪೆಂಡೆಂಟ್ ಆ ವ್ಯಕ್ತಿ ನಿಮಗೆ ಕಮಿಟ್ಮೆಂಟ್ ಕೊಡೋದು ಅಥವಾ ನಿಮ್ಮ ಜೊತೆ ಇರೋದು. ಮತ್ತು ಇಲ್ಲಿ ಒಂದು ಕೆಲವರಿಗೆ ಹೊಸ ಬೆಳಕು, ಇವಾಗ ನಿಮಗೆ ಒಂದು ಹೊಸದಾಗಿ ಜಾಬ್ ಸಿಗ್ಬೋದು, ಹಾಗೆಯೇ ಅಥವಾ ಒಂದು ಹೊಸದಾಗಿ ಏನೋ ಒಂದು ಲೈಫಲ್ಲಿ ನೀವು ನಿಮ್ಮ ಲೈಫಿಗೆ ಎಂಟ್ರಿ ಆಗೋದ್ರಲ್ಲಿ ಉಂಟು. ಪಾಸಿಟಿವ್ ಆಗಿರಿ, ಸಕಾರಾತ್ಮಕವಾಗಿರಿ, ನಕಾರಾತ್ಮಕ ಶಕ್ತಿಗಳನ್ನು ಆಕರ್ಷಣೆ ಮಾಡ್ಕೊಳ್ಬೇಡಿ, ಜಾಸ್ತಿ ಕಣ್ಣೀರು ಹಾಕಬೇಡಿ, ದುಃಖದಲ್ಲಿರಬೇಡಿ, ಸ್ಟ್ರೆಸ್ ಮಾಡ್ಕೊಳ್ಬೇಡಿ. ಮತ್ತೆ ಇಲ್ಲಿಂದು ಏನಂದರೆ, ನಿಮಗೆ ನೀವೇ ಮೋಸ ಮಾಡ್ಕೊಳ್ಳೋದು ಹೋಗಬೇಡಿ. ಸೊ ಏನಂದರೆ ಇವಾಗ ಇಲ್ಲಿ ನೀವು ಈ ವ್ಯಕ್ತಿಯ ವಿಷಯದಲ್ಲಿ ಏನೋ ಒಂದು ಸರಿ ಮಾಡಲಿಕ್ಕೆ ಹೋಗಿಬಿಟ್ಟು ಇನ್ನೊಂದೇನೋ ತಪ್ಪು ಮಾಡೋದ್ರಲ್ಲಿ, ಅಂದರೆ ತಪ್ಪು ನಿರ್ಧಾರವನ್ನು ತಗೊಳ್ಳುವ ರೀತಿ ಆಗ್ತಾ ಉಂಟು ಇಲ್ಲಿ ಕೆಲವರಿಗೆ. ಸೊ ಏನು ಅಂತ ನಿಮಗೆ ಗೊತ್ತುಂಟದು. ಹಾಗಾಗಿ ಇಲ್ಲಿ ತುಂಬ ಜಾಗ್ರತೆಯಿಂದ ಇರಿ, ತಪ್ಪು ನಿರ್ಧಾರಗಳನ್ನು ತಪ್ಪು ಆಲೋಚನೆಗಳನ್ನು ಮಾಡಬೇಡಿ. ನೀವಿವಾಗ ಸ್ವಲ್ಪ ಸೈಲೆಂಟ್ ಆಗಿದ್ದರೆ ಒಳ್ಳೆಯದು. ಬೇಡ ಆಲೋಚನೆಗಳು ಅಥವಾ ಅವರ ಬಗ್ಗೆ ಯಾರಿಗಾದರೂ ಹೇಳ್ಕೊಳ್ಳೋದು, ಇಲ್ಲಿ ಬೇರೆಯವರಿಂದ ಅವರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದು ಎಟ್ ಪ್ರೆಸೆಂಟ್ ಮೂಮೆಂಟಲ್ಲಿ ಇದು ಬೇಡ. ಸೊ ಅಂದರೆ ಇಲ್ಲಿ ಅದು ಅಂದರೆ ಇವಾಗ ಸದ್ಯದ ಮೂಮೆಂಟಿಗೆ ಅದು ನೆಗೆಟಿವ್ ಎನರ್ಜಿಯನ್ನು ಪಾಸ್ ಮಾಡುತ್ತೆ. ಸೊ ಬೇಡ ಅಂತ ಹೇಳ್ತಾ ಇದ್ದೀನಿ. ಸೊ ಸೈಲೆಂಟ್ ಆಗಿರಿ. ನೀವೇನು ಮೆಡಿಟೇಷನ್ ಮಾಡ್ತೀರಾ, ಪ್ರಾರ್ಥನೆ ಮಾಡ್ತೀರಾ, ನಿಮ್ಮನ್ನು ನೀವು ಪ್ರೀತಿಸಿ, ಸೆಲ್ಫ್ ಲವ್ ಮಾಡಿ, ಚೆನ್ನಾಗಿ ಊಟ ಮಾಡಿ, ನಿದ್ದೆ ಮಾಡಿ. ದುಃಖ ಆಗುತ್ತೆ, ಪ್ರೀತಿಯನ್ನು ಕಳ್ಕೊಂಡವರಿಗೆ ಅದರ ವ್ಯಾಲ್ಯೂ ಗೊತ್ತಿರುತ್ತೆ. ಸೊ ನಿಮ್ಮ ವ್ಯಕ್ತಿಯನ್ನು ನೀವು ಒಂದು ಕ್ಷಣವನ್ನು ಬಿಟ್ಟಿರ್ಲಿಕ್ಕೆ ಇಷ್ಟಪಡಲ್ಲ. ನಿಮ್ಮ ವ್ಯಕ್ತಿ ಕೂಡ ನಿಮಗೆ ತುಂಬ ಪ್ರೀತಿ ಕೊಟ್ಟಿದ್ದಾರೆ. ಒಂದು ಟ್ರೂ ಲವ್, ಟ್ರೂ ಫೀಲಿಂಗ್ಸ್, ಒಂದು ಟ್ರೂ ಕೇರ್ ಇಲ್ಲಿ ಕಾಣಿಸ್ತಾ ಉಂಟು. ಆದಷ್ಟು ಬೇಗ ನಿಮ್ಮ ಪ್ರೀತಿ ಒಟ್ಟಾಗುತ್ತೆ. ಏನೇ ಒಂದು ಸಮಸ್ಯೆ ಇದ್ರೂ ಕ್ಲಿಯರ್ ಆಗುತ್ತೆ. ಇಲ್ಲಿ ನೋಡಿ, ಸಮಸ್ಯೆ ಹೇಳಿರ್ತೇನೆ, ಸಮಸ್ಯೆಗೆ ಪರಿಹಾರವನ್ನು ಹೇಳಿರ್ತೇನೆ. ಸೊ ಅದನ್ನೆಲ್ಲ ನೀವು ಅಪ್ಲೈ ಮಾಡಬೇಕಾಗುತ್ತೆ. ನಾನು ಸಪ್ರೇಟಾಗಿ ಕೆಲವೊಂದು ಸಲ ವೀಡಿಯೋಸ್ ಮಾಡ್ತೇನೆ, ಕಾರ್ ರಿಲೇಟೆಡ್ ಎಲ್ಲ Tantra ಎಲ್ಲ Mantra ಎಲ್ಲ ಹೇಳಿಕೊಡ್ತೇನೆ. ಸೊ ಇವಾಗ ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗಲ್ಲಿ ಕೂಡ ನಾನು ನಿಮಗೆ ಏನು ಮಾಡಬೇಕು, ಸೊ ಸೊಲ್ಯೂಷನ್ ಹೇಳಿರ್ತೇನೆ, ನಿಮಗೆ ಗೊತ್ತಾಗುತ್ತೆ ಏನು ಮಾಡಬೇಕು, ಯಾವ ಥರ ಇರಬೇಕಂತ. ಸ್ವಲ್ಪ ನಿಮ್ಮನ್ನು ನೀವು ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಇವತ್ತು ಕಣ್ಣೀರು ಹಾಕ್ತಾ ಇದ್ದೀರಾ, ಇವತ್ತು ನಿಮ್ಮ ವ್ಯಕ್ತಿ ಇಲ್ಲ, ನಾಳೆ ನಿಮ್ಮ ಜೊತೆ ಇರಬೇಕು ಅಂದರೆ ನಾನು ಏನೆಲ್ಲ ಹೇಳಿರ್ತೇನೆ ಅದನ್ನೆಲ್ಲ ಫಾಲೋ ಮಾಡಿ. ಸೊ ಆದಷ್ಟು ನೀವು ತಾಳ್ಮೆಯಿಂದಿರಿ, ಮನಸ್ಸನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿ.
ಯಾವತ್ತೂ ನಿಮ್ಮ ಜೀವನದಲ್ಲಿ ಯಾವುದು ಆಗುವುದಿಲ್ಲ, ನನಗೆ ಸಿಕ್ಕುವುದಿಲ್ಲ ಅನ್ನುವ ನಿರ್ಧಾರವನ್ನು ಮಾತ್ರ ತಗೊಳ್ಬೇಡಿ. ಮತ್ತು ಏನು ಗೊತ್ತುಂಟಾ, ಸಾಧ್ಯ ಆದರೆ ನಿಮಗೆ ಒಂದು ಕೆಂಪು ಕ್ಯಾಂಡಲನ್ನು ಬೆಳಗಿಸಿ, ಅದನ್ನು ನೋಡ್ತಾ ನಿಮ್ಮ ವ್ಯಕ್ತಿಯನ್ನು ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಏನು ಕಾಲ್ ಮಾಡಬೇಕಾ, ಅನ್ಬ್ಲಾಕ್ ಮಾಡಬೇಕಾ, ಅವರು ಮ್ಯಾರೇಜ್ ಕಮಿಟ್ಮೆಂಟ್ ಕೊಡಬೇಕಾ? ಸೊ ಯಾವ ಥರ ಅಂದರೆ, ಒಂದು ಕೆಂಪು ಬಣ್ಣದ ಕ್ಯಾಂಡಲ್, ಇದು ಶಾಪಲ್ಲಿ ಸಿಕ್ಕಲಿಲ್ಲ ಅಂದರೆ ಆನ್ಲೈನಲ್ಲಿ ಅವೈಲೇಬಲ್ ಉಂಟು ನೋಡಿ. ಸೊ ಅದನ್ನು ತಗೊಂಡ್ಬಿಟ್ಟು ನೋಡಿ, ಜಸ್ಟ್ ಆ ಕ್ಯಾಂಡಲನ್ನು ನೈಟ್ ಟೈಮ್ ಮಾಡಿ ಇದನ್ನು ನಿಮ್ಮ ಬೆಡ್ರೂಮಲ್ಲಿ ಇರ್ಬೋದು, ಎಲ್ಲಿ ಕೂಡ ಆಗ್ಬೋದು. ಸೊ ಕೂಲಾಗಿರುವಂತಹ ನಿಮಗೆ ಇಲ್ಲಿ ಖುಷಿ ಕೊಡುತ್ತೆ. ಸೊ ಜಸ್ಟ್ ಆ ಕ್ಯಾಂಡಲನ್ನು ನೋಡ್ತೀರಾ, ನಿಮ್ಮ ವ್ಯಕ್ತಿ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು. ಸೊ ಯಾರಿದ್ದಾರೆ ನಿಮ್ಮ ಪ್ರೀತಿ ಪಾತ್ರರು, ಸೊ ಆ ವ್ಯಕ್ತಿಯಿಂದ ಕಾಲ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಆ ವ್ಯಕ್ತಿ ನಿಮ್ಮ ಜೊತೆ ಮಾತನಾಡಬೇಕು, ಅವರು ಬ್ಲಾಕ್ ತೆಗಬೇಕಾ, ಅವ್ರು ನಿಮ್ಮನ್ನು ಮೀಟ್ ಆಗಬೇಕಾ, ಸೊ ನಿಮ್ಮ ಸಂಬಂಧ ಸುಧಾರಿಸಬೇಕಾ, ಗಂಡ ಮನೆ ಬಿಟ್ಟು ಹೋಗಿದ್ದವರು ರಿಟರ್ನ್ ಮನೆಗೆ ಬರಬೇಕಾ, ಅಥವಾ ಹೆಂಡತಿ ಮನೆ ಬಿಟ್ಟು ಹೋಗಿದ್ದಾರೆ ಮನೆಗೆ ರಿಟರ್ನ್ ಬರಬೇಕಾ. ಜಸ್ಟ್ ಇಮ್ಯಾಜಿನೇಷನ್ ಮಾಡಿ, ನಿಮ್ಮ ವ್ಯಕ್ತಿ ಬರ್ತಾ ಇದ್ದಾರೆ, ನಿಮಗೆ ಕಾಲ್ ಮಾಡಿ ಮಾತನಾಡ್ತಾ ಇದ್ದಾರೆ, ನಿಮ್ಮ ವ್ಯಕ್ತಿ, ನಿಮ್ಮ ಹುಡುಗ, ನಿಮ್ಮ ಹುಡುಗಿ ನಿಮ್ಮ ಕಣ್ಣೆದುರಿಗೇನೆ ಇದ್ದಾರೆ, ನೀವು ಅವ್ರ ಜೊತೆ ಮಾತನಾಡ್ತಾ ಇದ್ದೀರಾ, ಅವ್ರು ಕಾಲ್ ಮಾಡ್ತಾ ಇದ್ದಾರೆ, ನಿಮ್ಮ ಫೋನ್ ರಿಂಗ್ ಆಗ್ತಾ ಉಂಟು, ಅವ್ರ ಜೊತೆ ಮಾತನಾಡ್ತಾ ಇದ್ದೀರಾ, ಅವರದ್ದು ಮೆಸೇಜ್ ಬಂದಿದೆ, ನೀವು ಅದಕ್ಕೆ ರಿಪ್ಲೈ ಮಾಡ್ತಾ ಜಸ್ಟ್ ಆ ಕ್ಯಾಂಡಲ್ ನೋಡಿಬಿಟ್ಟು, ಬೆಳಕನ್ನು ನೋಡಿಬಿಟ್ಟು, ಸೊ ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಜಸ್ಟ್ ಇದು 3 to 5 minutes or 9 minutes ಇದನ್ನು ಮಾಡಿ. ಸೊ ಇಲ್ಲಿ ಒಂದು ವೈಬ್ರೇಷನ್ ಎನರ್ಜಿ ಅನ್ನೋದು ನಿಮ್ಮ ವ್ಯಕ್ತಿಗೆ ಪಾಸ್ ಆಗುತ್ತೆ, ಏನು ಕ್ರಿಯೇಟ್ ಆಗಿರುತ್ತೆ ನೋಡಿ, ಅದು ನಿಮ್ಮ ವ್ಯಕ್ತಿಗೆ ತಲುಪಿ ಸೊ ಅವರನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡಲಿಕ್ಕೆ ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ರೆಡ್ ಕ್ಯಾಂಡಲನ್ನು ಯೂಸ್ ಮಾಡಿ, ರೆಡ್ ಡ್ರೆಸ್ಸನ್ನು ಯೂಸ್ ಮಾಡಿ, 100% ನಿಮ್ಮ ಪ್ರೀತಿ ನಿಮಗೆ ಸಿಕ್ಕೇ ಸಿಗುತ್ತೆ. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅಭಿಪ್ರಾಯವನ್ನು ನಮ್ಮ ಜೊತೆ ಶೇರ್ ಮಾಡಿ. ಏನೇ ಒಂದು ಸಮಸ್ಯೆ ಇದ್ರೂ ನನ್ನ ಜೊತೆ ಶೇರ್ ಮಾಡಿ. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ.